ಯಾರೆಲ್ಲಾ ಕುರಿ ಕಾಯ್ತಿದ್ರೆ ಹಳ್ಳಿ ಮೇಲೆ ಭರವಸೆ ಕೊಡ್ತೀನಿ ನಾನು. CALCIMUST GEL, MULTISTAR ಇದನ್ನ ಬಳಸ್ರಿ. ಈ ಬ್ಯಾಚಿನಲ್ಲಿ 2000 ರೂಪಾಯಿ, ಕೇವಲ 2000 ರೂಪಾಯಿ ಔಷಧಿ ಬಳಸಿದೀನಿ. 20,000 ರೂಪಾಯಿ ಲಾಭ ಹೊಡೆದ್ರೆ ನಾನು ಈ ಸತಿ.
ಮೇಲೆ
ಹಣ ಈಗ ಔಷಧಿ ಬಳಸಿದ್ದಾದ್ಮೇಲೆ ಕುರಿಗಳೆಲ್ಲ ಭಾರಿ ಚಾಲ್ತಿದಾವೆ. ಹಿಂದ್ ಯಾರನ್ನ ಕರೆದ್ರೆ ಹಂಗೆ ಬಂದ್ಬಿಡ್ತವೆ.
ಹೇಗಾಯ್ತಣ್ಣ?
ನಾನು ಯಾವ್ಯಾವ್ದು ಕಂಪ್ನಿದೆಲ್ಲ ಔಷಧಿ ಬಳಸಿದ್ದೆ ನಾನು.
ಹಾ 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 ಹಾ
ಈ ವೇರಿಯೇಷನ್, ಈ ಮೇವು ಚಿಂಬದಾಗ್ಲಿ, ಈ ಜೀರ್ಣಶಕ್ತಿ ಆಗಲಿ, ಈ ನಾನೆಂದು ನೋಡಿರ್ಲಿಲ್ಲ. ಪ್ರತಿಯೊಂದು ಮರಿಗೂ ಹಾಲು ಶಾರ್ಟೇಜ್ ಬರ್ತಿತ್ತು ಅವಾಗ.
ಹಾ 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 ಹಾ
ನಾವು ಟೈಮ್ ಸರಿಯಾಗಿ ಔಷಧಿ ಬಳಸ್ತಿರ್ಲಿಲ್ಲ.
ಹಾ ಹಾ
ಏನೋ ನೀವು ಕೊಟ್ರಿ, ನಿಮ್ಮ ಔಷಧಿಯಿಂದ ನಮ್ಗೆ ಉಪಯೋಗ ಆಯ್ತು.
ಹಾ ಹಾ ಹಾ.
ಒಳ್ಳೆ ಹಾಲುಗಳು ನೋಡಿ, ಇದೇ ಕುರಿಗಳು ಅವಾಗೆಲ್ಲ 2 ಮರಿ ಹಾಕಿತ್ತು.
ಒಂದೇ ಸೂಲಲ್ಲಿ ಎರಡು ಕುರಿ, ಎರಡು ಮರಿ ಇದ್ದಿತ್ತು. ಹಾ
ನಾನು ಇದನ್ನ ಕಂಪ್ನಿದ ಔಷಧಿ ಹಾಕಿದ್ದಾದ್ಮೇಲೆ ಈಗ್ಲೂ ಅಷ್ಟೇ ಏರ್ವೇಷನ್ ಆಯ್ತು.
ಹಾ
ಎಷ್ಟು ಡೌನ್ ಇತ್ತು ಅಷ್ಟೇ ಏರ್ವೇಷನ್ ಆಯ್ತು.
ಹಾ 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 ಹಾ
ನೋಡು, 100 ಕುರಿ ಇದಾವೆ. 100 ಕುರಿನೂ ಒಂದೇ ಸಮನಾಗ ಒಂದೇ ಎಳತಿಗಿದೆ ಎಲ್ಲ.
ಹಾ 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 ಹಾ.
ಇದನ್ನು ಬಳಸಿದ್ದಾದ್ಮೇಲೆ ಅದೆಲ್ಲ ಕಂದ ಕೆಮ್ಮದು ಅವೆಲ್ಲ ಭಾರಿ ಹೆಚ್ಚಿತ್ತು.
ಓಕೆ. ಹಾ
ಅವಾಗ ಹಿಂಗೆ ಮೆಡಿಕಲ್ ಸ್ಟೋರ್ಗೆ ಹೋದಾಗ ಕಂಪಲ್ಸರಿ 5 ದಿನನೂ ಹಾಕ್ಬಿಡ್ರಿ ಅಂತ ಹೇಳಾರ.
ಹಾ ಹಾ
ಅವಾಗ ದಿನ ಕೊಡ್ಬೇಕಂತಂದ್ರೆ 100 ಕುರಿ ಆಗ್ಲಿ 50 ಕುರಿ ಆಗ್ಲಿ ಒಂದ್ 4-5 ಜನ ಒಂದ್ 5-6 ಜನ ಇದ್ರೆ ಮ್ಯಾನೇಜ್ ಮಾಡ್ಬೋದು.
ಹಾ ಹಾ ಹಾ
ಒಬ್ರಿಬ್ರ ಕೈಲಿ ಏನು ಮ್ಯಾನೇಜ್ ಮಾಡಕ್ಕಲ್ಲ. ಅವ್ರು 5 ದಿನನೂ ಹಾಕ್ಬೇಕು ಅಂತಂದ್ರೆ ನಮ್ಗೆ ಜನ ಬರ್ಲಿಲ್ಲ, ಹಾಕ್ಲಿಲ್ಲ, ಆಗಲ್ಲ.
ಹಾ ಹಾ
ಇದು ಮೆಡಿಸ್ಟಾರ್ ಇದು ನಾವು ಮ್ಯಾನುಕಾ ಕಂಪ್ನಿಯಿಂದ ಔಷಧಿ ಕೊಡೋದ್ರಿಂದ ಅವರು 8 ದಿನಕ್ಕೊಂದ್ಸತಿ ಹಾಕಿರೋನು ಎಷ್ಟೋ ಮ್ಯಾನೇಜ್ ಆಗುತ್ತೆ.
ಹಾ ಹಾ ಹಾ.
ನಮ್ಗೆ ಜನನು ಕೈ ಸಿಗ್ತಾರೆ.
ಓಕೆ, ಹಂಗ.
ನಾವು ನಮ್ಮ ತಾತ ಆಗ್ಲಿ ನಮ್ಮ ಅಪ್ಪ ಆಗ್ಲಿ ನಾವಾಗ್ಲಿ ಇಷ್ಟೊಂದು ಕಾದಿದೀವಿ.
ಹಾ
ಈ ಔಷಧಿ ಬಳಸಿದ್ದಾದ್ಮೇಲೆ ಇಷ್ಟೊಂದು ಇಂಪ್ರೂವ್ಮೆಂಟ್ ನಾನೆಂದು ನೋಡಿರಲಿಲ್ಲ.
ಹಾ ಹ್ಮ್. ಹಾ ಹಾ ಹಾ.
ಇವೆರಡು ವರ್ಷದಿಂದ ಒಳ್ಳೆ ಏರಿವೇಶನ್ ಇದೆ.
ಹ್ಮ್. ಹಾ ಹಾ.